ಎಲ್ಲರಿಗೂ ನಮಸ್ಕಾರ. ಭಾರತ ದೇಶದಲ್ಲಿ ತೊಗರಿ ಉತ್ಪಾದನೆಯಲ್ಲಿ ಕರ್ನಾಟಕ ರಾಜ್ಯವು ಮೊದಲ ಸ್ಥಾನದಲ್ಲಿದ್ದು, ಸುಮಾರು ಎಂಟು ಪಾಯಿಂಟ್ ಏಳು ಏಳು ಲ್ಯಾಕ್ ಟನ್ ಉತ್ಪಾದನೆ ಉತ್ಪಾದನೆಯಾಗುತ್ತದೆ. ಇದಕ್ಕೆ ಪ್ರಮುಖ ಕಾರಣಗಳಲ್ಲಿ ಒಂದಾದ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಬಿಡುಗಡೆ ಮಾಡಿದ ತಳಿಗಳು B R G one, B R G two, B R G three, B R G four ಮತ್ತು ಬಿ ಆರ್ ಜಿ ಫೈವ್. ತಳಿಗಳ ವಿವರಣೆಯನ್ನು ನೋಡೋದಾದರೆ, ಬಿ ಆರ್ ಜಿ ಒನ್ ಇದರ ಬೆಳೆಯ ಅವಧಿ ನೂರ ಎಂಬತ್ತರಿಂದ ನೂರ ತೊಂಬತ್ತು ದಿನಗಳು. ಇದರ ಇಳುವರಿ ಐದರಿಂದ ಆರು ಕ್ವಿಂಟಲ್ಸ್ ಪರ್ ಎಕರೆ. ಬಿ ಆರ್ ಜಿ ಎರಡು ಇದರ ಬೆಳೆಯ ಅವಧಿ ನೂರ ಐವತ್ತರಿಂದ ನೂರ ಎಪ್ಪತ್ತು ದಿನಗಳು, ಆದರೆ ಇದರ ಇಳುವರಿ ಬಿ ಆರ್ ಜಿ ಐದರಕ್ಕಿಂತ ಕಮ್ಮಿ ಇದೆ. ಬಿ ಆರ್ ಜಿ ಮೂರು ಇದರ ಬೆಳೆಯ ಅವಧಿ ನೂರ ಅರವತ್ತೈದರಿಂದ ನೂರ ಎಪ್ಪತ್ತು ದಿನ, ಇದರ ಇಳುವರಿ ಐದರಿಂದ ಆರು ಕ್ವಿಂಟಲ್ ಒಂದು ಎಕರೆಗೆ. ಬಿ ಆರ್ ಜಿ ನಾಲ್ಕು ಇದರ ಬೆಳೆಯ ಅವಧಿ ನೂರ ಮೂವತ್ತೈದರಿಂದ ನೂರ ಐವತ್ತು ದಿನಗಳು ಹಾಗೂ ಇದು ನಾಲ್ಕರಿಂದ ಐದು ಕ್ವಿಂಟಲ್ಸ್ ಪರ್ ಎಕರೆ ಕೊಡುತ್ತದೆ. ಬಿ ಆರ್ ಜಿ ಐದು ಇದರ ಬೆಳೆಯ ಅವಧಿ ನೂರ ಎಪ್ಪತ್ತರಿಂದ ನೂರ ಎಂಬತ್ತು ದಿನ, ಇದರ ಇಳುವರಿ ಸರಿಸುಮಾರು ಒಂಬತ್ತು ಕ್ವಿಂಟಲ್ಸ್ ಪರ್ ಎಕರೆಗೆ ಇದೆ. ಇದು ವಿಲ್ಟ್ ಮತ್ತು ಸ್ಟೆರಿಲಿಟಿ ಮೊಸಾಯಿಕ್ ಡಿಸೀಸ್ಗೆ ರೆಸಿಸ್ಟೆಂಟನ್ನು ತೋರಿಸ್ತದೆ. ತೊಗರಿ ಬೆಳೆಯಲ್ಲಿ ಹೊಸ ತಂತ್ರಜ್ಞಾನಗಳನ್ನು ನೋಡೋದಾದರೆ, ಮೊದಲಿಗೆ.
ಈ ಒಂದು ತೊಗರಿ ಬೆಳೆಯಲ್ಲಿ ಒಂದು ಹೆಚ್ಚು ಇಳುವರಿಯನ್ನು ಪಡೆಯಲು ಕೆಲವೊಂದು ತಾಂತ್ರಿಕತೆಗಳಿದ್ದಾವೆ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ಒಂದು ಕುಡಿ ಚುಟುವಿಕೆ ಅಂತ. ಈ ಒಂದು ಕುಡಿ ಚುಟುವಿಕೆ ಅಂದರೆ ಏನಂತ ಹೇಳಿದ್ರೆ, ಒಂದು ತೊಗರಿ ಒಂದು ಗಿಡವಾಗಿ ಒಂದು ಒಂದೇ ಕಡ್ಡಿಯಾಗಿ ಒಂದು ಬೆಳೆಯುವಂತಹ ಒಂದು ಬೆಳೆ ಆಗಿರುವಂಥದ್ದು. ಇದು ಬಿತ್ತನೆ ಮಾಡಿದ ನಲವತ್ತರಿಂದ ನಲವತ್ತೈದು ದಿನದ ನಂತರ ಏನು ಒಂದೇ ಕಡ್ಡಿಯಾಗಿ ಏನು ಬೆಳೀತಾ ಇದೆ ಗಿಡನ, ಇದನ್ನು ನಾವು ಕುಡಿ ಚುಟೋದಾದ್ರೆ ಅಂದರೆ ಮೇಲೆಯಿಂದ ಒಂದು ಇಂಚಷ್ಟು ಏನು ಈ ಥರ ಒಂದು ಕುಡಿಯನ್ನು ನಾವು ಚುಟ್ಟಿದಾಗ ಈ ಮೇಲೆ ಈ ಥರ ಬೆಳೆ ಎತ್ತರವಾಗಿ ಬೆಳೆಯುತ್ತಿರುವಂತಹ ಒಂದು ಗಿಡ ಹೊಸ ಕೌಲುಗಳನ್ನು ಬಿಟ್ಟು ಅದನ್ನು ಅತ್ ಇಳುವರಿಯನ್ನು ಹೆಚ್ಚು ಮಾಡೋದಕ್ಕೆ ನಮಗೆ ಸಹಕಾರಿ ಮಾಡುತ್ತದೆ. ಇನ್ನೊಂದು ತಂತ್ರಜ್ಞಾನ ಇದರಲ್ಲಿ ಏನಪ್ಪ ಅಂತಂದರೆ, ನಾವು ನೋಡ್ಬೋದು ತೊಗರಿಯಲ್ಲಿ ಒಳ್ಳೆ ಹೂವು ಬಂದಿರುತ್ತೆ, ಬಟ್ ಹೂವು ಉದುರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಇದು ಯಾಕಪ್ಪ ಅಂದ್ ಯಾಕೆ ಅಂತ ಹೇಳಿದ್ರೆ, ಇದು ಒಂದು ಲಘು ಪೋಷಕಾಂಶಗಳನ್ನು ಕೊರತೆಯಿಂದ. ಆದ್ದರಿಂದ ಒಂದು ಈ ಒಂದು ಪಲ್ಸ್ ಮ್ಯಾಜಿಕ್ ಅನ್ನುವಂತಹ ಒಂದು.
ಲಘು ಪೋಷಕಾಂಶದ ಮಿಶ್ರಣ ಒಂದು ದ್ರಾವಣವನ್ನು ರೆಡಿ ಮಾಡಿದ್ದಾರೆ. ಒಂದು ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರಿಂದ ಒಂದು ಬಿಡುಗಡೆ ಆಗಿರುವಂತಹ ಒಂದು ಇದು ಒಂದು ಪ್ರಾಡಕ್ಟು. ಇದನ್ನು ನಾವು ಒಂದು ಎಕರೆಗೆ ಒಂದು ಎರಡು ಕೆ ಇದು ಒಂದು ಎರಡು ಕೆ ಜಿ ಪ್ಯಾಕೆಟ್ ಬರುವಂಥದ್ದು. ಒಂದು ಎಕರೆಗೆ ಇದು ಎರಡು ಕೆ ಜಿಯನ್ನು ಒಂದು ಇನ್ನೂರು ಲೀಟರ್ ನೀರಲ್ಲಿ ಇದೊಂದು ಎರಡು ಕೆ ಜಿ ಪ್ಯಾಕೆಟನ್ನು ಹಾಕ್ಕೊಂಡು ಒಂದು ಏನು ಹೂವು ಒಂದು ಫಿಫ್ಟಿ ಪರ್ಸೆಂಟ್ ಫ್ಲವರಿಂಗ್ ಅಂತ ಏನು ಹೇಳ್ತೀವಿ, ಶೇಕಡ ಒಂದು ಐವತ್ತರಷ್ಟು ಹೂವು ಬಂದಾಗ ಒಂದು ಸತಿ ನಾವು ಸಿಂಪಡಣೆಯನ್ನು ಮಾಡಬೇಕಾಗುತ್ತೆ. ಅದಾದಮೇಲೆ ಹದಿನೈದು ದಿನ ಬಿಟ್ಟು ಇನ್ನೊಂದು ಸಿಂಪಡಣೆ ಮಾಡಿದಾಗ ಉತ್ತಮವಾಗಿರುವಂತಹ ಒಂದು ಇಳುವರಿಯನ್ನು ಪಡೆಯೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಮೊದಲನೇ ಸ್ಪ್ರೇ ಮಾಡಿದಾಗ ಏನು ಹೂವು ಇರೋದು ಹೂವು ಮತ್ತು ಅದು ಕಾಯಿ ಕಟ್ಟಕ್ಕೆ ಅನುಕೂಲವನ್ನು ಮಾಡಿಕೊಡುತ್ತೆ. ಎರಡನೇ ಸ್ಪ್ರೇ ಅದೇನು ಕಾಯಿ ಕಟ್ಟುತ್ತೆ ಅದರಲ್ಲಿರುವಂಥ ಕಾಳುಗಳದ್ದು ಶೈನಿಂಗ್ ಬರೋದಾಗಿರಲಿ, ಅದರ ಒಂದು ಸೈಜನ್ನು ಬರೋದಕ್ಕೆ ಅದು ತುಂಬ ಅನುಕೂಲ ಅನುಕೂಲ ಆಗುತ್ತೆ. ಆದ್ದರಿಂದ ನಮ್ಮ ಒಂದು ಈ ಕಡೆ ಎಲ್ಲ ಎಲ್ಲ ಜೈನ ಎಲ್ಲ ರೈತ ಬಾಂಧವರು ಈ ಒಂದು ಕುಡಿ ಚುಡುವಂತಹ ಒಂದು ತಂತ್ರಜ್ಞಾನ ಮತ್ತು ಪಲ್ಸ್ ಮ್ಯಾಜಿಕ್ ಬಳಕೆ ಮಾಡುವಂತಹ ಒಂದು ತಂತ್ರಜ್ಞಾನ ಎಲ್ಲರೂ ಅಳವಡಿಸ್ಕೊಂಡು ಬೇಕಾಗಂತೆ ವಿನಂತಿಸ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಕೃಷಿ ವಿಜ್ಞಾನ ಕೇಂದ್ರ Chintamani ಗೆ ಭೇಟಿ ನೀಡಿ ನಮ್ಮ ವಿಜ್ಞಾನಿಗಳ ಹತ್ರ ಸಂಪರ್ಕ ಮಾಡಿ ಮಾಹಿತಿಯನ್ನು ತಗೊಳ್ಬೋದು. ನಮಸ್ಕಾರ.